ಸರ್, ನಾವು ಬಿಡ್ಲಿಲ್ಲ sir, J D S J D S ನಾವು ಬಿಡ್ಲಿಲ್ಲ, ನಮ್ಮನ್ನ ಕಳಿಸ್ಕೊಟ್ಟಿದ್ದಾರೆ. ಖುಷಿಯಿಂದ ಸಮಾಧಾನವಾಗಿ ನಾವು ದೇವೇಗೌಡ ಅಪ್ಪಾಜಿಯವ್ರನ್ನ ಮತ್ತೆ ಕುಮಾರಣ್ಣವ್ರನ್ನ ಮನೆಗೆ ಹೋಗಿ ಇಲ್ಲಿ ಚಿಕ್ಕಬಳ್ಳಾಪುರ ಇರ್ತಕ್ಕಂಥ ಸಮಸ್ಯೆನ ನಾನು ಮೊದಲೇ ಹೇಳ್ತಾ ಇದ್ದೆ ಸರ್. ಮೈತ್ರಿ ಆದಾಗಿನಿಂದ ನಾವು ಹೇಳ್ತಾ ಇದ್ವಿ, ನಮ್ಮ ಚಿಕ್ಕಬಳ್ಳಾಪುರ ಲೋಕಲ್ ಸಮಸ್ಯೆ ಹಿಂಗಿದೆ, ನಾವು ಲೋಕಲ್ ಸಮಸ್ಯೆ ಸುಧಾಕರ್ ಅವ್ರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿದ್ರೆ ನಾವು ಮೊನ್ನೆ ತಾನೇ ಅರವತ್ತೊಂಬತ್ತು ದಿನಗಳ ಪಾದಯಾತ್ರೆ ಮಾಡಿ ಮನೆ ಮನೆಗೆ ಹೋಗಿ ಸುಧಾಕರ್ನ ಸೋಲ್ಸ್ಬೇಕು, ಬಿಜೆಪಿನ ಸೋಲ್ಸ್ಬೇಕು ಅಂತೇಳಿ ನಾವು ಪ್ರಚಾರ ಮಾಡಿದೀವಿ. ಈಗ ನಾವು ಮೈತ್ರಿ ಅಭ್ಯರ್ಥಿ ಅವರೇ ಆದ್ರೆ ನಾವು ಅವರೊಟ್ಟಿಗೆ ಕೆಲಸ ಮಾಡೋಕ್ಕಾಗಲ್ಲ, ಸ್ವಾಭಿಮಾನ ಕಳ್ಕೊಳಕ್ಕಾಗಲ್ಲ. ದಯವಿಟ್ಟು ಅಭ್ಯರ್ಥಿನ ಬದಲಾವಣೆ ಮಾಡಿ, ಅಭ್ಯರ್ಥಿನ ಬದಲಾವಣೆ ಮಾಡಿದ್ರೆ ನಾವು ಖಂಡಿತವಾಗ್ಲೂ ನಾವು ಮೈತ್ರಿ ಧರ್ಮನ ಪಾಲನೆ ಮಾಡ್ತೀವಿ ಅಂತ ಹೇಳಿದೀವಿ ಸರ್. ಅಭ್ಯರ್ಥಿ ಘೋಷಣೆ ಆದ್ರೂ ಸಹ ನಾವು ಕುಮಾರಣ್ಣನ ಮತ್ತೆ ದೇವೇಗೌಡ ಅಪ್ಪಾಜಿ ಅವ್ರನ್ನ ಭೇಟಿ ಮಾಡಿದೀವಿ. ಮತ್ತೆ ನಾವು ಎಲ್ಲಾ ಸಭೆಗಳಿಗೆ ಹಾಜರಾಗಿ ಇರೋ ಚಿಕ್ಕಬಳ್ಳಾಪುರ ಇರ್ತಕ್ಕಂಥ ಸಮಸ್ಯೆಯನ್ನ ನಾವು ಹೇಳಿದ್ದೀವಿ. ತದನಂತರ ಅವರು ದೇವೇಗೌಡ ಅಪ್ಪಾಜಿ ಬಚ್ಚೇಗೌಡರ ಒಟ್ಟುಗೂಡಿ ತಾವು ಮನೆಯಲ್ಲಿರ್ರಿ ಅಂತ ಹೇಳಿರೋದು ಕೇಳಿದ್ದೀರಿ. ಸೊ ಅದೇ ರೀತಿ ನಮ್ಮ ಕುಮಾರಣ್ಣವ್ರಿಗೆಲ್ಲ ಹೇಳಿದಾಗ ತಮ್ಮಿಷ್ಟ ಅಂತ ಹೇಳಿದಾರೆ ಸರ್. ಅಷ್ಟು ಬಿಟ್ರೆ ನಾವು ಅಷ್ಟವಿಲ್ಲ, ಅವ್ರು ಹೇಳಿದಕ್ಕೋಸ್ಕರ ನಾವು ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಇದೀವಿ. ನಾವೀಗಾಗಲೇ ಮತ ಮತ ಪ್ರಚಾರನ ಪ್ರಾರಂಭ ಮಾಡಿದೀವಿ. ನಮ್ಮ ಮುಖಂಡರು ಕೆಲವುಗಳು ಆ ಇರ್ತಕ್ಕಂಥ ಸ್ವಲ್ಪ ಗೊಂದಲಗಳಿರ್ತಕ್ಕಂಥವನ್ನು ಸರಿಪಡಿಸ್ತಾ ಇದೀವಿ. ಈಗಾಗಲೇ ಮಧ್ಯಾಹ್ನ ಒಂದು ಕಾರ್ಯಕ್ರಮ, ಮಂಡಿಕಲ್ ಕಾರ್ಯಕ್ರಮ, ಪೆರೆಸಂದ್ರ ಕಾರ್ಯಕ್ರಮ ಇದ್ವಿ. ನಮ್ಮ ರಾಜಕಾಂತ ನೇತೃತ್ವದಲ್ಲಿ ಒಂದು ಒ ಬಿ ಸಿ ಹಿಂದುಳಿದ ವರ್ಗಗಳ ಓ ಅನ್ನೋ ಒಂದು ಸಭೆಯನ್ನ, ಪೂರ್ವ ಸಭೆಯನ್ನ ಮಾಡಿದೀವಿ. ಈಗ ಶ್ರೀದೇವಿ ಪ್ಯಾಲೇಸ್ ಅಲ್ಲಿ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೊಂದು ಗಂಟೆಗೆ ಅಲ್ಲಿ ಒ ಬಿ ಸಿ ಸಮಾವೇಶವನ್ನು, ಒ ಬಿ ಸಿ ಓ ಸಮಾವೇಶವನ್ನ ಮಾಡ್ತಾ ಇದೀವಿ. ಅವರ ಸಮಾವೇಶ ಮಾಡಿ ಆ ಹಿಂದುಳಿದ ವರ್ಗಗಳ ಓ ಅನ್ನೋರ್ನೆಲ್ಲರನ್ನು ನಾವು ಯಾಕೆ ನಾವು ಈ ಪಕ್ಷಕ್ಕೆ ಮತವನ್ನ ಕೊಡಬೇಕು, ಯಾಕೆ ನಾವು ಇವರನ್ನ ರಕ್ಷಾರಾಮಯ್ಯನ ಜಯಶೀಲನಾಗಿ ಮಾಡಬೇಕು, ಅವ್ರು ಮಾಡೋದನ್ನ ನಮ್ಗೆಲ್ಲ ಏನೇನು ಅನುಕೂಲಗಳಿರುತ್ತೆ ಅನ್ನೋ ವಿಚಾರಗಳನ್ನ ನಾವು ಸಮಾವೇಶದಲ್ಲಿ ಜನಗಳ ಸಂಘಟನೆ ಮಾಡೋ ಮುಖಾಂತರ ಸೊ ಎಲ್ಲರನ್ನೂ ಒಂದು ಮನ ಮನವೊಲಿಸಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತೇಳಿ ನಾವು ಈ ಸಮಾವೇಶವನ್ನು ಸಹ ಇಟ್ಕೊಂಡಿದ್ದೀವಿ ಸರ್. ಒಂದು ಲಕ್ಷ ಐವತ್ತು ಸಾವಿರ ಮತಗಳ ಅಂತರದಿಂದ ರಕ್ಷಾರಾಮಯ್ಯ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ ಸರ್. ಹತ್ತು ವರ್ಷಗಳ ಕಾಲ ಜನಗಳು ಕಣ್ಣೀರ್ ಹಾಕಿದ್ದಾರೆ. ಇವತ್ತು ಒಂದ್ ದಿವಸ ಇವ್ರು ಕಣ್ಣೀರ್ ಹಾಕ್ಬಿಟ್ರೆ ಜನ ಮರಳಾಗೋದಿಲ್ಲ ಸರ್. ಅಜ್ಞಾತವಾಸ ಎಂಟು ತಿಂಗಳಿಗೆ ಅಜ್ಞಾತವಲ್ಲ, ಹನ್ನೆರಡು ವರ್ಷಕ್ಕೆ ಅಜ್ಞಾತವಾಸ, ಜನಗಳು ಪಟ್ಟಿರೋದು ಅಜ್ಞಾತವಾಸ, ಇವರೆಲ್ಲ ಪಟ್ಟಿರ್ತಕ್ಕ ಇವೆಲ್ಲ ಒಂದು ಭಾಷಣಕ್ಕೆ, ಡ್ರಾಮಾಗಳಿಗೆ ಜನ ಈ ಸಾರಿ ಮರಳಾಗೋದಿಲ್ಲ. ಜನ ನೊಂದಿದ್ದಾರೆ, ಬೇಸತ್ತಿದ್ದಾರೆ, ವೈಯಕ್ತಿಕವಾಗಿ ಇದೆ. ಸುಮಾರು ನಮ್ಮ ತಾಲೂಕೆಲ್ಲನೂ ಸುಮಾರು ಕೇಸುಗಳು ಹಾಕಿರೋದು ನಾವ್ಯಾರು ಮರ್ತಿಲ್ಲ. ಇದರಲ್ಲಿ ಈಗ ಇರ್ತಕ್ಕಂಥದ್ರಲ್ಲಿ ಮುಖಂಡರ ಮೇಲೆ ಆಗ್ಬೋದು, ಎಲ್ಲ ಹೆಸರು ಹೇಳ್ತಾ ಹೋದ್ರೆ ಸುಮಾರು ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರ ಮೇಲೆ ಪ್ರಕರಣ ಹಾಕಿರ್ತಕ್ಕಂಥ, ಇನ್ನ ಪ್ರಕರಣ ಕೆಲವು ಪ್ರಕರಣಗಳು ಮುಗ್ದಿದೆ, ಕೆಲವು ಪ್ರಕರಣ ಹಂತದಲ್ಲಿದೆ. ಈ ಪ್ರಕರಣಗಳಲ್ಲೇ ಜನಗಳಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದು. ಸೊ ಮತ್ತೆ ಅದೇ ರೀತಿ ಇರ್ತಕ್ಕಂಥ ಇದರಲ್ಲಿ ಅವರ ದಬ್ಬಾಳಿಕೆಯನ್ನ, ಅಧಿಕಾರಿಗಳ ದುರ್ಬಳಕೆಯನ್ನ ಯಾವ ರೀತಿ ಮಾಡ್ಕೊಂಡಿದ್ದಾರೆ ತಾವೆಲ್ಲ ನೋಡಿದಿರಿ. ಇವೆಲ್ಲ ಕಾರಣಕ್ಕೋಸ್ಕರ ಸುಧಾಕರ್ ಅವ್ರ ಮೇಲೆ ಬೇಸರ ಆಗಿದೆ. ಈ ಸಾರಿ ಇರ್ತಕ್ಕಂಥ ಇದರಲ್ಲಿ ಈಗ ನರೇಂದ್ರ ಮೋದಿಜಿಯವರು ಹೆಸರು ಹೇಳ್ಕೊಂಡು, ಇವ್ರ ಹೆಸರಲ್ಲ ನೋಡಿ ಹೆಂಗಾಗ್ತಿದೆ ಅಂದ್ರೆ, ನಾವು ಅಭಿವೃದ್ಧಿ ಮಾಡಿದೀವಿ, ನಾವು ಜನಕ್ಕೆ ಸಹಾಯ ಮಾಡಿದೀವಿ, ನಮ್ಗೆ ಓಟ್ ಹಾಕಿ ಅಂತ ಕೇಳ್ತಾ ಇಲ್ಲ ಯಾರೂನು. ಮೋದಿಯವ್ರ ಮಗ ನೋಡ್ಕೊಂಡು ಓಟ್ ಹಾಕಿ ಅಂತ. ಮೋದಿಯವ್ರ ಮಗ ನೋಡ್ಕೊಂಡು ಓಟ್ ಹಾಕಿ ಹತ್ತು ವರ್ಷ ಓಟ್ ಹಾಕಿದ್ದಾರೆ. ಹತ್ತು ವರ್ಷದ ಏನ್ ಅಭಿವೃದ್ಧಿ ಆಗಿದೆ, ಮಧ್ಯಮ ವರ್ಗದವ್ರಿಗೆ ಏನಾಗಿ ಅಭಿವೃದ್ಧಿ ಆಗಿದೆ, ನೌಕರರಿಗೆ ಏನು ಅಭಿವೃದ್ಧಿ ಆಗಿದೆ ಎಲ್ಲ ನಾವು ನೋಡ್ತಾ ಇದ್ರಿ. ಈ ಬಾರಿ ಖಂಡಿತವಾಗ್ಲೂ ಯಾವುದೇ ರೀತಿಯಾದ ಮೋದಿ ಅಲೆನೂ ಇಲ್ಲ, ಮೋದಿ ಹೆಸರು ಹೇಳ್ಕೊಂಡು ಓಟ್ ಹಾಕಂತ ಜನನಿಲ್ಲ, ಮೋದಿ ಅವರ ಮೇಲೆ ಬೇಸರನೂ ಆಗಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಅವ್ರ ಹೆಸರು ಇಟ್ಕೊಂಡು ಅವರ ಹೆಸರು ಇಟ್ಕೊಂಡು ಇವತ್ತು ಓಟ್ ಕೇಳೋಂಥ ಪರಿಸ್ಥಿತಿ ಅಂದ್ರೆ ನೀವು ನಿಮ್ಮ ಹೆಸರು ಹೇಳ್ಕೊಂಡು ಓಟ್ ಕೇಳೋಂಥ ನಿಮ್ಗೆ ಇದಿಲ್ವಾ, ನೈತಿಕತೆ ಇಲ್ವಾ? ಯಾಕೆ ನೀವು ಒಳ್ಳೇದು ಮಾಡಿಲ್ವಾ ಅಂದ್ರೆ ನೀವೇ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರಿ, ನಮ್ಮ ನೋಡ್ಕೊಂಡು ಓಟ್ ಹಾಕ್ಬಿಡಿ, ನೀವು ಮೋದಿ ನೋಡ್ಕೊಂಡು ಓಟ್ ಹಾಕಿ, ನಾವೇನು ಮಾಡಿಲ್ಲ, ನಾವು ಸರಿಲ್ಲ ಅನ್ನೋದು ನೀವೇ ಒಪ್ಕೊಂತಾ ಇದ್ರಿ. ಅದಕ್ಕೋಸ್ಕರ ಜನ ಈ ಸರಿ ತೀರ್ಮಾನ ಮಾಡ್ತಾರೆ. ರಕ್ಷಾರಾಮಯ್ಯನವರು ಗ್ಯಾರಂಟಿ ಸರ್, ಈ ಸರಿ ಜಯಶೀಲನ ಆಗೋದಂತೂ ನಿಜ. ನಾವು ಅದಕ್ಕೆ ಏನ್ ಪ್ರಯತ್ನ ಮಾಡಬೇಕು, ಈಗಾಗಲೇ ನಾವೆಲ್ಲ ಸಂಘಟನೆ ಮಾಡ್ಕೊಂಡಿದೀವಿ, ಓಡಾಡ್ತಾ ಇದೀವಿ, ಪ್ರಚಾರ ಮಾಡ್ತಾ ಇದೀವಿ, ಎಲ್ಲಾ ಕಾರ್ಯಕ್ರಮ ಮಾಡ್ಕೊಂಡು ನಾವು ಈ ಬಾರಿ ಜಯಶೀಲನಾಗಿ ಮಾಡ್ತೀವಿ ಸರ್.